ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ಇತ್ತ ಶಶಿ ಮತ್ತೆ ಕಾವೇರಿ ಮಾತನಾಡ್ತಾ ಕೂತಿರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಯಾವಾಗ ವೃಂದಾನ ಅಗಸ್ತ್ಯ ಕರ್ಕೊಂಡು ಬರ್ತಾನೋ, ಕರ್ಕೊಂಡು ಬಂದಿದ್ ನೋಡಿ ಒಳಕ್ ಬಂದು ಪಾಪ ಅಳ್ತಾ ಇರ್ತಾಳೆ ಕಾವೇರಿ. ತುಂಬಾನೇ ದುಃಖ ಪಡ್ತಾ ಇರ್ತಾಳೆ. ಆನಂತರ ಮುಖ ತೊಳ್ಕೊಂಡ್ ಬರ್ತಾಳೆ, ಗೊತ್ತಾಗ್ಬಾರ್ದು ಅಂತ ಹೇಳಿ ಅವ್ರ ಮಾವನ್ಗೆ. ಶಶಿ ಅವ್ರು ಬಂದವರು, ಏನಮ್ಮ ಇದೆಲ್ಲ ಏನ್ ಮಾಡ್ತಾ ಇದ್ದಾನಮ್ಮ ಇವನು, ಯಾರನ್ನೋ ಮನೆ ಒಳಗ್ ಕರ್ಕೊಂಡ್ ಬಂದು ಇದೆಲ್ಲ ಏನಮ್ಮ, ನನ್ಗೇನು ಗೊತ್ತಾಗ್ತಾ ಇಲ್ಲ, ಅದೇನೋ ಬೀದಿಲಿ ಹೋಗೋ ಮಾರಿನ ಮನೆ ಒಗ್ಸ್ಕೊಂಡಂಗ ಆಗಿದೆ, ಸ್ವಲ್ಪನಾದ್ರೂ ನಿನಗ್ ಗೊತ್ತಾಗ್ಬಾರ್ದಾ ಅಂತ ಹೇಳಂತಾರೆ. ಹಂಗಂದಾಗ ಕಾವೇರಿ ಇದ್ದವಳು, ಮಾವ ಅವ್ರ ಅಗಸ್ತ್ಯ ಆಗಿದ್ರಲ್ವಾ ಅಂತ. ಅದು ಏನಮ್ಮ ನೀನ್ ಹೇಳೋದು, ನಮ್ಮ ಅಗಸ್ತ್ಯ ಅಲ್ವಾ, ಅಗಸ್ತ್ಯನ ಮುಖವಾಡ ಧರಿಸಿ ಬಂದಿರ್ತಕ್ಕಂತ ಅಗಸ್ತ್ಯ ಅಷ್ಟೇ ಅವರು, ನಮ್ಮ ಅಗಸ್ತ್ಯ ಸರ್ ಅಲ್ಲ. ಅವ್ರ ಮನಸ್ಸು ಹೇಗೆ ಅನ್ನೋದು ನನಗ್ ಗೊತ್ತಿಲ್ವಾ ಮಾವ, ಇಷ್ಟು ದಿನ ಸಂಸಾರ ಮಾಡಿದೆ ನನಗ್ ಗೊತ್ತಿಲ್ವಾ ಅವ್ರು ಹೇಗೆ, ಅವ್ರ ಸ್ವಭಾವ ಹೇಗೆ ಅಂತ. ಖಂಡಿತ ಅಲ್ಲ ಮಾವ, ಅಗಸ್ತ್ಯ ಸರ್ ಅಲ್ಲ ಅವರು ಅಂತ ಹೇಳಿ ಅಂತಾಳೆ. ಅದ್ ಹೇಗಮ್ಮ ಹಾಗಂತ ಕಳ್ತೀಯ? ಗೊತ್ತು ಮಾವ, ನನಗ್ ಚೆನ್ನಾಗ್ ಗೊತ್ತು ಅವ್ರ ಸ್ವಭಾವ, ಅವ್ರು ಹೇಗೆ ಅನ್ನೋದು ಚೆನ್ನಾಗ್ ಅರ್ಥ ಮಾಡ್ಕೊಂಡ್ರೆ ನನಗ್ ಗೊತ್ತಿದೆ ಅಂತ ಅಂತಾಳೆ. ಹಾಗಂದ್ಮೇಲೆ ಏನಮ್ಮ ಏನ್ ಮಾಡೋದು ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತೇಳಿ ಶಶಿ ಅವ್ರು ಹೊರಗೆ ಹೋಗ್ತಾರೆ. ಆಮೇಲೆ ಹೊರಗೆ ಹೋದ್ಮೇಲೆ ಇತ್ತ ವೃಂದ ಒಳಗ್ ಬರ್ತಾಳೆ. ಏನ್ ಬಹಳ ಖುಷಿಯಾಗಿದ್ದೆ ಅಲ್ವಾ, ತೊಲಗ್ತು ಪೀಡೆ ಅಂತ, ಮತ್ತೆ ಬರ್ತಿದ್ದಾಗೆ ನಿನಗೆ ಭಯ ಉಟ್ಕೊಂಡಿದ್ಯಾ, ಅದಕ್ಕೆ ಈ ನಾಟಕ ಆಡ್ತಾ ಇದೀಯಾ ಅಂತ ಅಂತಾಳೆ. ಹೇಯ್ ಏನ್ ಅನ್ಕೊಂಡಿದೀಯಾ, ನಾನು ನಿನ್ ಜಾಗದಲ್ಲಿ ಏನಾದ್ರೂ ಈ ಜಾಗದಲ್ಲಿ ಉಳಿದಾಳಲ್ಲ ಕಾವೇರಿ, ಆ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ ಆ ಕಥೆನೇ ಬೇರೆ ಮಾಡ್ತಿದ್ದೆ. ಹೌದಾ, ಏನ್ ಮಾಡ್ತಿದ್ದೆ ಹಾಗಾದ್ರೆ, ಏನೇ ಮಾಡ್ತಿದ್ದೆ ಅಂತ ಹೇಳಿ ಬರ್ತಾಳೆ ಹತ್ರ. ಬರ್ತಿದ್ದಾಗೇನೆ ಕೈ ಹಿಡ್ಕೊಂಡು ಹಿಂದಕ್ಕೆ ಎಳ್ಕೊಂಡು ತಿರ್ಚಿ ಬಿಡ್ತಾಳೆ ಹಂಗೆ. ತಿರ್ಚಿದು ತೆಗ್ದಿದ್ದು ನೂಕ್ತಾಳೆ ಹಂಗೆ ಮಂಚದ ಮೇಕೆ. ತೆಗ್ದು ನೂಕಿದ ತಕ್ಷಣ ಅಯ್ಯೋ ಅಮ್ಮ ಅಪ್ಪ ಅಂತ ಕಿರ್ಚಾಡ್ಕೊಂಡು ಹೋಗಿ ಬಿದ್ದ್ಬಿಡ್ತಾಳೆ. ನನ್ ತಂಟೆಗೆ ಏನಾರ ಬಂದೆ ನೋಡಿ ಇದೇ ಗತಿ ಕಾಣಿಸೋದು, ಎಲ್ಲೆ ಅಗಸ್ತ್ಯ ಸರ್ ಎಲ್ಲೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ಆ ತರ್ನಾಗಿ ಅವಳಿಗೆ ಸರಿಯಾಗಿ ಕೈ ನುಲ್ಚಾಕ್ತಾಳೆ, ಇನ್ನೆಂದೂ ಕೂಡ ಇವಳು ತಂಟೆಗೆ ಬರಬಾರ್ದು ಅನ್ನೋ ಹಾಗೆ. ಇಲ್ಲಿಗೆ ನಾಳಿನ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಂಚಿಕೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಮತ್ತೊಮ್ಮೆ ಮಗದೊಮ್ಮೆ thanks for watching. ಅನಂತ ಅನಂತ ಧನ್ಯವಾದಗಳು.